ಈ ದಿನದ ವಿಡಿಯೋದಲ್ಲಿ ರಸಾಯನ ಔಷಧಿ ಅಥವಾ ಗಳಿಂದ ದೇಹದಲ್ಲಿನ ರೋಗ ರುಜಿನಗಳನ್ನ ನಷ್ಟಗೊಳಿಸಲು ಸಾಧ್ಯನಾ? ಅದರಲ್ಲಿ ವಿಶೇಷವಾಗಿ ಯಾವುದೇ ರೀತಿಯಾದಂತಹ ರೋಗಗ್ರಸ್ತ ಆತ್ಮಗಳು ಮನುಷ್ಯನ ದೇಹದಲ್ಲಿದ್ದರೆ, ಯಾವುದೇ ಕಾರಣದಿಂದ ಬಂದು ಸೇರ್ಕೊಂಡಿರ್ಲಿ ಅಥವಾ ಯಾವುದೇ ಕಾರಣದಿಂದ ಇರಲಿ, ಅಂತಹ ಸಂದರ್ಭದಲ್ಲಿ ರಸಾಯನ ಔಷಧಿಯಿಂದ ಅಥವಾ ಔಷಧಿ ಉಂಡೆಗಳಿಂದ ಆ ಒಂದು ಆತ್ಮದ ಸಮಸ್ಯೆಯನ್ನ ನಿಷ್ಕ್ರಿಯಗೊಳಿಸಲು ಸಾಧ್ಯನಾ? ಮನುಷ್ಯ ದೇಹದ ಚಿಕಿತ್ಸೆ ಸಕಾರಾತ್ಮಕವಾಗಲು ಸಾಧ್ಯನಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆ ಗೊತ್ತಿರುವಂತೆ ಹಿಂದಿನ ಕಾಲದಲ್ಲಿ ಈಗಿನ ಆಧುನಿಕ ಚಿಕಿತ್ಸಾಲಯಗಳೇನಿದ್ದಾವೆ, ವೈದ್ಯಕೀಯ ಚಿಕಿತ್ಸಾಲಯಗಳೇನಿದ್ದಾವೆ, ಆ ರೀತಿಯಾಗಿ ಇರಲಿಲ್ಲ. ಗುರುಕುಲದಲ್ಲಿಯೇ ಭೌತಿಕ ಲೋಕದ ಆಚರಣೆ, ಸೂಕ್ಷ್ಮ ಲೋಕದ ಆಚರಣೆ, ಚಿಕಿತ್ಸಾ ವಿಧಾನಗಳು, ಆಹಾರದ ವಿಧಾನಗಳು, ಹಾಗೆ ಆಧ್ಯಾತ್ಮಿಕ ಪ್ರಗತಿಯ ವಿಧಾನಗಳ ಬಗೆಗೆ ತರಬೇತಿ ಮತ್ತು ಜ್ಞಾನ ನೀಡಲಾಗ್ತಾ ಇತ್ತು. ಚಿಕಿತ್ಸೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನು ಕೂಡ ಮಾಡಲಾಗ್ತಾ ಇತ್ತು. ಈ ಒಂದು ವಿಷಯ ಯಾಕೆ ಬೇಕಂದ್ರೆ, ರಸಾಯನಶಾಸ್ತ್ರ ಅಥವಾ ರಸಾಯನ ವಿದ್ಯೆ ಎಂಬತಕ್ಕಂಥದ್ದೇನಿದೆ, ಔಷಧಿ ಉಪಚಾರವನ್ನು ಮಾಡ್ತಕ್ಕಂಥದ್ದು, ಔಷಧೋಪಚಾರ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಸಸ್ಯಕಾಶಿಯ ಪಾತ್ರ, ಅದರಲ್ಲಿ ವಿಶೇಷವಾಗಿ ಬೇರುಗಳ ಪಾತ್ರ, ಅದರಲ್ಲಿ ವಿಶೇಷವಾಗಿ ಗೆಡ್ಡೆ ಗೆಣಸುಗಳ ಪಾತ್ರ. ಗೆಡ್ಡೆ ಗೆಣಸು ಆಹಾರ ತಿನ್ಲಿಕ್ಕೆ ಬಳಸ್ತೀವಿ, ಆದರೆ ಔಷಧಿಗೂ ಬಳಸ್ತೀವ ಖಂಡಿತ. ಈಗ ಗಂಧ ಇರುತ್ತೆ, ಗಂಧವನ್ನ ತೆಗೆದು ಲೇಪನವನ್ನು ಕೂಡ ಮಾಡ್ತೇವೆ. ಜ್ವರದ ಸಂದರ್ಭದಲ್ಲೂ ಶೀತದ ಸಂದರ್ಭದಲ್ಲೂ ಬಳಸ್ತೀರಾ ಅಲ್ವಾ? ಹಾಗೆ ಈ ಒಂದು ಪ್ರಕೃತಿಯಲ್ಲಿ ಲಭ್ಯವಾಗ್ತಕ್ಕಂತಹ ಎಲೆಗಳು, ಹೂವುಗಳು, ಹಣ್ಣುಗಳು, ಆ ಗಿಡದಲ್ಲಿ ಆ ಮರದಲ್ಲಿ ಇರ್ತಕ್ಕಂತಹ ರಸ, ಕಾಂಡ, ಹಾಗೆಯೇ ಬೇರುಗಳು ಸಹಿತ ಪ್ರತಿಯೊಂದು ಅಡಿಯಿಂದ ಮುಡಿಯವರೆಗೂ ಕೂಡ ಸಸ್ಯಕಾಶಿಯಲ್ಲಿ ಅದರ ಜೊತೆ ಜೊತೆಗೆ ಈ ಉತ್ತಮವಾದಂತಹ ಈ ಮಣ್ಣುಗಳ ಬಳಕೆ, ಈ ಎಲ್ಲ ಉತ್ತಮವಾದದ್ದೇ, ಆದ್ರೆ ಮನುಷ್ಯ ಮಾತ್ರ ಗಲೀಜು ಮಾಡಿರೋದು ಹಾಗೆ. ಅದರ ಬಿಟ್ಟು ಮಣ್ಣಿನ ಬಳಕೆ, ಮಣ್ಣಿನ ಚಿಕಿತ್ಸೆ, ಉತ್ತದ ಮಣ್ಣಿನ ಚಿಕಿತ್ಸೆ, ಈ ಒಂದು ಮಣ್ಣಿನ ಚಿಕಿತ್ಸೆ ಕೂಡ ಮಾಡ್ತೀವಿ. ಅದು ಪ್ರಕೃತಿ ವಿಧಾನದಲ್ಲಿ ಬರೋದು. ಇದು ರಾಸಾಯನಿಕ ಅಲ್ಲ, ರಾಸಾಯನ ಚಿಕಿತ್ಸೆ. ಈ ಒಂದು ವಿಧಾನದಲ್ಲಿ ಗುಣಕಾರಿ ಸಾಧ್ಯನ? ಖಂಡಿತ ಹೌದು. ನಮ್ಮ ಪೂರ್ವಜರಿಗೆ ಏನು ಈಗಿನ ಆಧುನಿಕ ವೈದ್ಯಕೀಯ ಶಾಲೆಗಳು, ಪ್ರಯೋಗಶಾಲೆಗಳು, ಪ್ರಯೋಗ ಚಿಕಿತ್ಸಾಲಯಗಳು ಏನು ಇರಲಿಲ್ಲ. ಅವರು ಸ್ವಯಂ ಡಾಕ್ಟರ್ ಇದ್ರು.
ಅವ್ರು ಎಷ್ಟೆಷ್ಟು ಕಾಲದವರೆಗೆ ಯಾವುದೇ ರೋಗ ರುಜಿನ ಇಲ್ಲದೆ ಬದುಕಿದ್ರು ಸಸ್ಯಕಾಶಿಯ ಸೇವನೆಯಿಂದ, ಆ ಸಮಯಕ್ಕೆ ಬೇಕಾದಂಥ ಸಸ್ಯಗಳನ್ನ, ಬೇರುಗಳ ಸೇವನೆಯಿಂದ. ಈಗಲೂ ಕೂಡ ಎಷ್ಟೋ ಜನ ಇದ್ದಾರೆ ಆಸ್ಪತ್ರೆಗೇನೆ ಬರೋದಿಲ್ಲ. ಉಳ್ಕಡ್ಡಿ ಆಗ್ಲಿ, ಯಾವುದೋ ಹಸಿರು ಔಷಧಿಯನ್ನ ಹಾಕ್ತಾರೆ, ಗರಿಕೆ ರೀತಿಯಾಗಿರ್ತದೆ, ಅದನ್ನ ಈಜ್ಬಿಟ್ಟು ಅದ್ರಲ್ಲಿ ಬಂದಂತ ರಸವನ್ನ ಹಚ್ಚಿದ್ರು ಉಳ್ಕಡ್ಡಿ ಮಾಯಾ. ಇನ್ನೇನಾದ್ರೂ ಚರ್ಮದಲ್ಲಿ ಏನಾದ್ರೂ ಒಂದು ತುರಿಕೆ ಇತ್ಯಾದಿ ಬರುತ್ತೆ, ಅದರಲ್ಲಿ ಮುಟ್ರುಮುನಿ ಬೇರೆ ಇರುತ್ತೆ ನೋಡಿ, ಅಥವಾ ಮುಟ್ರುಮುನಿ ಎಲೆ ಇರುತ್ತಲ್ಲ ನೋಡಿ, ಅದನ್ನು ಕೂಡ ಇನ್ನ ಅನ್ಯ ಅಂಶಗಳೊಂದಿಗೆ ಮಿಕ್ಸ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ಲೇಪನ ಮಾಡ್ತಾರೆ, ಅದು ಕೂಡ ಮಾಯಾ. ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆ ಆದ್ರೆ ಮುಟ್ರುಮುನಿ ಇದರ ಬೇರನ್ನು ಕೂಡ ಬಳಸ್ತಾರೆ ಹೆಣ್ಮಕ್ಳಿಗೆ ಋತುಮತಿ ಆದಂತ ಸಂದರ್ಭದಲ್ಲಿ ಮುಟ್ಟಿನ ಸಮಸ್ಯೆಗಳು, ಹೊಟ್ಟೆ ನೋವು ಇತ್ಯಾದಿ ಬಂದ್ರೆ. ಇದೆಲ್ಲ ಹೇಗ್ ಬಂತು? ಈಗ ಯಾವುದೇ ಔಷಧಿ ಬಂದ್ರು ಎಲ್ಲ ಹಿಂದ್ಲದ್ದೇ. ಹಾಗಾಗಿ ರಸಾಯನ, ಆ ರಸದ ಮೂಲಕ ಚಿಕಿತ್ಸೆಯನ್ನ ಮಾಡುವುದರಿಂದ ದೇಹದಲ್ಲಿನ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತಾ? 100% ನಿವಾರಣೆ ಆಗುತ್ತೆ. ಈಗ ಎಷ್ಟು ಪ್ರಾಕೃತಿಕ ಚಿಕಿತ್ಸೆಯನ್ನ ಸರಿಯಾದ ರೀತಿಯಾಗಿ ನೀಡ್ಲಾಗ್ತಾ ಇದೆ, ಹಣ ಮಾಡೋ ಉದ್ದೇಶದಿಂದ, ಹೆಸರು ಮಾಡೋ ಉದ್ದೇಶದಿಂದ, ಜನಗಳನ್ನ ಸೆಳೆಯೋ ಉದ್ದೇಶದಿಂದ ಈ ರೀತಿಯಾಗಿ ಏನಾದ್ರೂ ವ್ಯಾಪಾರ ಮಾಡ್ತಾ ಇದ್ರೆ ಅಲ್ಲಿ ಚಿಕಿತ್ಸೆನೂ ಇರ್ಬೋದು, ಇಲ್ಲ ಅಂತ ಹೇಳಿ ಬರೋದಿಲ್ಲ. ಆದ್ರೆ ಸಹಜವಾಗಿ ಸರಿಯಾದ ರೀತಿಯಾದಂತಹ ಚಿಕಿತ್ಸೆಯನ್ನ ನೀಡುತ್ತಿದ್ದರೆ ಜೀವಕುಲಕ್ಕೆ ಅದಕ್ಕಿಂತ ದೊಡ್ಡದಾದ ಆಸ್ಪತ್ರೆ ಮತ್ತೊಂದು ಇಲ್ಲ ಅಂತ, ಜೀವಕ್ಕಿಂತ ಜೀವದ ರೂಪದಲ್ಲಿ ಇರ್ತಕ್ಕಂಥ ದೈವ ಮತ್ತೊಂದಿಲ್ಲ. ಹಾಗಾಗಿ ರಸದ ಮೂಲಕ ಮತ್ತು ಔಷಧಿಯ ಉಂಡೆಗಳಿಂದ ನೆಗೆಟಿವಿಟಿ ನಷ್ಟಗೊಳ್ಳುತ್ತಂದ್ರೆ ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ಅವು ಇರ್ತಕ್ಕಂಥದ್ದೇ ವಾಯುತತ್ವ, ಅಗ್ನಿತತ್ವ ಮತ್ತು ಆಕಾಶತತ್ವ. ಆಕಾಶತತ್ವದಲ್ಲಿ ಬುದ್ಧಿ, ವಾಯುತತ್ವದಲ್ಲಿ ಉಸಿರಾಟ, ಹಾಗೆ ಅಗ್ನಿತತ್ವದಲ್ಲಿ ಬದುಕಲಿಕ್ಕೆ ಆ ಸೂಕ್ಷ್ಮ ಶರೀರಕ್ಕೆ ಇರ್ತಕ್ಕಂತಹ ಶಕ್ತಿ. ಇದರಲ್ಲಿ ವಿಶೇಷವಾಗಿ ಯಾವ್ದಿರುತ್ತೆ ಹಾಗಾದ್ರೆ? ವಾಯುತತ್ವ. ವಾಯುತತ್ವದಲ್ಲಿ ಏನಿರುತ್ತೆ? ಕೀಟಾಣುಗಳಿರ್ತಾವೆ. ಕೊರೋನಾ ನೋಡಿದ್ರಿ ಅಲ್ವಾ? ಕೊರೋನಾದಲ್ಲಿ ಮಾಸ್ಕ್ ಹಾಕೊಂಡಿದ್ವಿ, ದನಗಳಿಗೆಲ್ಲ ಮುಖವಾಡ ಅಂತ ಹಾಕ್ತಿದ್ರಲ್ಲ, ಮಕ್ಸಿರಿ ಅಂತ ಹಾಕ್ತಿದ್ರಲ್ಲ, ಹಾಗೆ ಮನುಷ್ಯ ಹಾಕೊಂಡಿದ್ರಲ್ಲ, ಉಸಿರಿನ ಮೂಲಕ ವಾಯುವಿನ ಮೂಲಕ ಗೆಟ್ಟೆ ಕೀಟಾಣು ಇರ್ತಾವ, ಅದ್ರ ಹೋದ್ರೆ ಸಾಯಿಸ್ತಾವೆ ಹಾಗೆ ಹೀಗೆ ಅಂತ ಅನ್ಕೊಂಡು ಅಲ್ವಾ? ಕೈಗೆಲ್ಲ ಮಾಸ್ಕ್, ಬಾಯಿಗೆಲ್ಲ ಮಾಸ್ಕ್, ಎಲ್ಲಿ ನೋಡಿದ್ರು ಕ್ಲೀನಿಂಗೆ. ಯಾಕೆ? ವಾಯುವಿನ ಕೀಟಾಣು ಅದೇ ಸ್ಪ್ರೆಡ್ ಆಗ್ತಾ ಇತ್ತು, ಸೋಂಕು ಹರಡುತ್ತೆ ಅಂತ, ಗಾಳಿ ಮೂಲಕ ಹರಡುತ್ತೆ ಅಂತ. ಅಂದರೆ ಯಾವ ನೆಗೆಟಿವಿಟಿ ಇರ್ತಾವೆ ಅವುಗಳ ವಾಯುತತ್ವ ಹಲವಾರು ಭಿನ್ನ ಭಿನ್ನ ರೀತಿಯಾದಂಥ ಕೀಟಾಣುಗಳಿಂದ ಕೂಡಿರ್ತಾವೆ.
ಯಾವುದು ಆತ್ಮಗಳೇನಾದ್ರು ಉಳ್ಕೆ ಇದ್ರೆ, ನಾನು ಅದ್ರ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೀನಿ. ಒಂದು ಜಾಗದಲ್ಲಿ ಆತ್ಮ ಹಾರೋಗ್ತಾ ಇರುತ್ತೆ ನೋಡಿ ಮೇಲೆ, ಈ ಚಾನಲ್ ವಿಡಿಯೋ ಇದೆ, ವೀಕ್ಷಿಸಿ. ಆಗ ಅದರಲ್ಲಿ ರೋಗ ರುಜಿನ ಇದ್ರೆ, ವಾಯುತತ್ವದಲ್ಲಿ ಕೀಟಾಣು ಇದ್ರೆ ಆ ಜೀವವನ್ನ ಹಾನಿ ಉಂಟು ಮಾಡ್ತಕ್ಕಂಥದ್ದು. ಈಗ ಹೊಗೆಯನ್ನ ನೀವು ಎಷ್ಟು ಸಮಯ ಕುಡಿಲಿಕ್ಕೆ ಸಾಧ್ಯ? ಬೆಂಕಿ ಹೊಗೆ, ಅದ್ರಲ್ಲಿ ಏನು ಅಂತ ರಾಸಾಯನಿಕ ಇರೋದಿಲ್ಲ, ಆದ್ರೆ ಹೊಗೆ ಅದು ಎಷ್ಟು ಸಮಯ ಕುಡ್ದು ಉಳಿಲಿಕ್ಕೆ ಸಾಧ್ಯ? ಅದು ವಾಯುವಿನೇ ಹೊಗೆ ಆಗೋದಿಲ್ಲ. ಇನ್ನೊಂದು, ಔಷಧಿಯಿಂದ ಏನೋ ಒಂದು ರಾಸಾಯನಿಕ ಕ್ರಿಯೆಗಳನ್ನ ಮಾಡ್ತಾ ಇರ್ತಾರೆ, ಕಂಡುಹಿಡಿಯೋದು ಮಾಡ್ತಾ ಇರ್ತಾರೆ, ಇನೋವೇಷನ್ಗಳನ್ನ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಬರುತ್ತೆ ಅನ್ಕೊಳ್ಳಿ ಹೊಗೆ, ಅದನ್ನ ಕುಡ್ದು ಎಷ್ಟು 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 ಸಮಯ ಬದುಕ್ಲಿಕ್ಕೆ ಸಾಧ್ಯ? ಅನಿಲ ದುರಂತ, ಇದನ್ನೆಲ್ಲ ಕೇಳಿದ್ರಿ. ಗ್ಯಾಸ್, ಅಡುಗೆ ಮಾಡ್ತಕ್ಕಂಥ ಗ್ಯಾಸ್, ಅಥವಾ ಇನ್ಯಾವುದೋ ಒಂದು ಪೆಟ್ರೋಲಿಯಂ ಗ್ಯಾಸ್, ಇನ್ಯಾವುದೋ ಒಂದು ಕಿರಣಗಳನ್ನು ಉತ್ಪನ್ನ ಮಾಡ್ತಕ್ಕಂಥ ಗ್ಯಾಸ್, ಇವೆಲ್ಲ ಎಷ್ಟು ಸಮಯ ಮನುಷ್ಯನ್ ಬದುಕ್ಲಿಕ್ಕೆ ಸಾಧ್ಯ? ಇದನ್ನ ನಾನು ಯಾಕೆ ಉದಾಹರಣೆಯಾಗಿ ತಗೋತಾ ಇದ್ದೀನಿ ಅಂದ್ರೆ, ಈ ಕೀಟಾಣುಗಳಿಂದ ಕೂಡಿರ್ತಕ್ಕಂಥ ವಾಯುತತ್ವದ ಆತ್ಮಗಳು ಮನುಷ್ಯನ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ವಾಯುತತ್ವದಲ್ಲಿ ಕೀಟಾಣುವಿದ್ದರೆ, ಅದಕ್ಕೆ ಹೊಗೆ ಉದಾಹರಣೆ ಕೊಟ್ಟೆ, ಅನಿಲಗಳ ಉದಾಹರಣೆ ಕೊಟ್ಟೆ, ಗ್ಯಾಸ್ ಅದು ಕೂಡ ವಾಯುತತ್ವದೇ, ಅದರಲ್ಲೂ ಕೂಡ ಕೀಟಾಣುಗಳಿರ್ತವೆ, ಅದು ವಿಪರೀತ ದೇಹಕ್ಕೆ ವಿಪರೀತವಾಗಿರ್ತವೆ. ಅದಕ್ಕೆ ಹೆಚ್ಚು ಸ್ಮೆಲ್ ತಗೋಬಾರ್ದು, ಸೀಮೆಣ್ಣೆ ಹೆಚ್ಚು, ಪೆಟ್ರೋಲು, ಡೀಸೆಲ್, ಇದೇನು ಒಂದು ಟೈಮು ಆಹಾ ಏನ್ ಚೆನ್ನಾಗಿದೆ ಹಾಗೆ ಅಂತಾರೆ. ಅಲ್ಲ, ಅದು ಒಬ್ಬ ಮನುಷ್ಯನನ್ನ ಹಾಳು ಮಾಡ್ಬೇಕಂದ್ರೆ ಸಿಹಿಯ ರೂಪದಲ್ಲೇ ಬಂದು ವಿಷ ಕಾರ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲ ಏನು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಇಂತಹ ಕೀಟಾಣುಗಳು ಆ ವಾಯುತತ್ವದಲ್ಲಿ ಇರ್ತವೆ. ಆ ವಾಯುತತ್ವವನ್ನ ನಷ್ಟಗೊಳಿಸಲು, ಏಕೆಂದ್ರೆ ದೇಹದ ಸಂಯೋಜನೆ ಅಂತಕ್ಕಂಥದ್ದು ಇರುತ್ತೆ. ಈ ಭೂತತ್ವ, ಜಲತತ್ವ, ಆಕಾಶತತ್ವ, ಹಾಗೆಯೇ ಅಗ್ನಿತತ್ವ ಇದು ಇರ್ತವೆ. ಹಾಗೇನಾಗುತ್ತೆ, ನೀವು ರಸವಾದ ಸೇವನೆಯನ್ನ ಮಾಡೋದ್ರಿಂದ ಏನಾಗುತ್ತೆ, ವಾಯುವಿನಲ್ಲಿ ಅದರದೇ ಆದಂಥ ವಿಶೇಷವಾದಂಥ ಸ್ಮೆಲ್, ವಿಶೇಷವಾದಂಥ ಶಕ್ತಿ, ವಿಶೇಷವಾದಂತಹ ಕೀಟಾಣುಗಳು ಅಂತಾನೆ ತಗೊಳ್ಳಿ. ಅದು ಅದರಲ್ಲಿ ಪಾಸಿಟಿವ್ ಬ್ಯಾಕ್ಟೀರಿಯಾಗಳು, ನೆಗೆಟಿವ್ ಬ್ಯಾಕ್ಟೀರಿಯಾಗಳು ಅಂತ ನಾವು ನೋಡ್ತೇವೆ. ಈಗ ಮಾತ್ರೆಗಳನ್ನ ತಗೋಬೇಕಾದ್ರೂ ಅಷ್ಟೇ, ಮಾತ್ರೆಗಳನ್ನ ಏನಾದ್ರೂ ಕೊಟ್ಟಿದ್ರೆ ಅದ್ರಲ್ಲಿ ಇರ್ತಾವ, ನೀರ್ ಹಾಕ್ದಾಗ ಬೇಕಾದ್ರೆ ಈಗ ಮೊಸೂರಾಗ ಏನಾದ್ರು ತಂದು ನೀವು ಟೆಸ್ಟ್ ಮಾಡಿ ಬೇಕಾದ್ರೆ ಅದ್ರಲ್ಲಿ ಕಾಣಿಸ್ತಾ. ಇನ್ನೊಂದು ಕೀಟಾಣುವನ್ನು ಕೊಲ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಇದ್ಯಾವ್ದಾದ್ರು ಒಂದು ಇಟ್ಟಿರ್ತಾರೆ. ಹಾಗೆ ಯಾವಾಗ ನೀವು ಈ ಹಸಿರು ಔಷಧಿಯ ಲೇಪನಗಳನ್ನ ಮಾಡ್ಕೊಳ್ಳೋದು, ಆ ಉಂಡೆಗಳನ್ನ ಸೇವನೆ ಮಾಡೋದು ಇತ್ಯಾದಿ ಕಾರ್ಯಗಳನ್ನ ನೀವು ಮಾಡ್ತೀರಾ, ಆಗೇನಾಗ್ತಾವೆ, ನೀವು ಉಸಿರಾಡ್ತಕ್ಕಂಥ ವಾಯುವಿನಲ್ಲಿ ಕೆಟ್ಟ ವಾಯುವಿನ ಕೀಟಾಣುಗಳನ್ನ ಕೊಲ್ಲಲು ಬೇಕಾದಂತಹ ಪಾಸಿಟಿವ್ ಕೀಟಾಣುಗಳು ಉತ್ಪನ್ನವಾಗ್ತವೆ. ಈ ದೇಹ ಎಲ್ಲ ಅದೇ ಸೆಲ್ಗಳೇ, ನೀವು ನೋಡಿದ್ರೆ ಊಟನೂ ಸೇರೋದಿಲ್ಲ, ಆ ರೀತಿಯಾಗಿರುತ್ತೆ. ಬೇಕಾದ್ರೆ ಡಾಕ್ಟರ್ಗಳನ್ನು ಕೇಳಿ, ಯಾರು ನೀಟಾಗಿ ಇನ್ವೆಸ್ಟಿಗೇಟ್ ಮಾಡಿರ್ತಾರೆ ಅದ್ರ ಬಗ್ಗೆ.
ಆ ಸಕಾರಾತ್ಮಕ ಕೀಟಾಣುಗಳು ಉತ್ಪನ್ನವಾಗುವ ಕಾರಣದಿಂದ ಏನಾಗ್ತವೆ, ನೆಗೆಟಿವಿಟಿಯನ್ನು ಕೊಲ್ತವೆ. ಆಗ ಅವಕ್ಕೆ ಬಾಧೆ ಆಗುತ್ತೆ. ಯಾರಿಗೆ ನೆಗೆಟಿವಿಟಿ ಆತ್ಮಗಳಿದ್ದಂಥ ಪಕ್ಷದ ಬಾಧೆ ಆಗ್ತವೆ, ಸಣ್ಣ ಆಗ್ತವೆ, ಕೃಶವಾಗ್ತವೆ, ಒಂದು ದೇಹವನ್ನು ಬಿಟ್ಟು ಹೋಗ್ತಕ್ಕಂತಹ ಸ್ಥಿತಿಗೆ ಬರ್ತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯ ಗುಣಮುಖವಾಗ್ತಾ ಹೋಗ್ತಾನೆ. ಅದಕ್ಕೆ ಆ ಚಿಕಿತ್ಸೆ ಗುಣಮುಖವಾಗುವವರೆಗೂ ಕೂಡ 1 ಕೋರ್ಸ್, 2 ಕೋರ್ಸ್, 3 ಕೋರ್ಸ್ ಅಂತ ಕೊಡ್ತಾರೆ. ಅಂದ್ರೆ 1 ತಿಂಗಳ ಅವಧಿ, ಮತ್ತಿನ್ನೊಂದು 3 ತಿಂಗಳು ಬಿಟ್ಟು ಮತ್ತಿನ್ನೊಂದು ಸಾರಿ ತಗೊಳ್ಳಿ, ಮತ್ತಿನ್ನೊಂದು 3 ತಿಂಗಳು ಬಿಟ್ಟು ಮತ್ತೊಂದು ಸಾರಿ ತಗೊಳ್ಳಿ ಅಂತ ಹೇಳ್ತಾರೆ ಅಲ್ವಾ. ಈ ಒಂದು ರಸಾಯನ ಔಷಧ ಮೂಲಕ ಕೂಡ ನೆಗೆಟಿವಿಟಿ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಆ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ಒಂದು ಲೇಪನದ ಮೂಲಕ, ಮತ್ತೊಂದು ಸೇವನೆಯ ಮೂಲಕ, ಮತ್ತೊಂದು ಎಣ್ಣೆಯನ್ನ ಈ ಒಂದು ಆಜ್ಞಾಚಕ್ರಕ್ಕೆ ಮತ್ತು ನತ್ತಿಗೆ ಆ ಎಣ್ಣೆ ಯಾವುದು ಔಷಧಿಯಿಂದ ಕೂಡಿರ್ತಕ್ಕಂಥ ರಸಾಯನ ರಸ ಅದನ್ನ ಯಾವ್ದಾದ್ರು ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಹಾಕುವ ಕಾರಣದಿಂದ, ತಲೆಗೆ ಬಿಡುವ ಕಾರಣದಿಂದ ನತ್ತಿ ಮೂಲಕ ಇನ್ನೊಂದು ಆಜ್ಞಾಚಕ್ರದ ಮೂಲಕ ಪೂರ್ಣ ದೇಹದ ನಾಡಿಗಳಿಗೆ ತಲುಪ್ತಕ್ಕಂತಹ, ನಾಡಿಗೆ ನೇರವಾಗಿ ಹೋಗುತ್ತಾ? ಹೋಗೋದಿಲ್ಲ. ಆದ್ರೆ ಈಗ ನೀರ್ ನಿಮ್ಗೆ ಇಲ್ಲಿ ನಾನು ನೀರ್ ಹಾಕ್ತೀನಿ, ಹಿಂಗ್ ಚಿಮ್ಕಿಸ್ತೇನೆ, ಈ ನೀರ್ನ ಹೀರ್ಕೊಳ್ಳುತ್ತಾ ಇಲ್ವಾ ಸ್ಕಿನ್, ನಮಗೂ ತೊಳ್ಕೊ ಬರ್ತೇವೆ. ಹಾಗೆ ನೀವು ಬಟ್ಟೆಯಿಂದ ಒರೆಸ್ಕೋಬೇಡಿ, ಟವಲಿಂದ ಒರೆಸ್ಕೋಬೇಡಿ, ಹತ್ತಿಯಿಂದಾನು ಟಿಶ್ಯೂ ಯಾವ್ದ್ರಿಂದನೂ ಒರೆಸ್ಕೋಬೇಡಿ, ಅದ್ರ ಪಾಡಿಗೆ ಅದು ಬಿಡಿ, ಒಣಗುತ್ತಾ ಇಲ್ವಾ? ಒಣಗುತ್ತೆ. ಎಲ್ಲೋ ಆಯ್ತು. ಹಾಗಾದ್ರೆ ಒಂದ್ ಆವಿಯಾಗಿ ಹೋಗಿರ್ಬೇಕು, ಇಲ್ಲ ಇನ್ನೊಂದು ಹೀರ್ಕೊಂಡಿರ್ಬೇಕು. ಹಾಗೆ ನೀವು ಎಣ್ಣೆಯನ್ನ ಹಾಕಿದಂತ ಔಷಧಿಯಿಂದ ರಸ ಹಾಕಿದಂತ ಪಕ್ಷದಲ್ಲಿ ಏನಾಗುತ್ತೆ, ಅದು ದೇಹ ಹೀರ್ಕೊಳ್ಳುತ್ತೆ, ಅದರದೇ ಆದಂತಹ ವೈಬ್ರೇಷನ್ ಉತ್ಪನ್ನವಾಗುತ್ತೆ. ಈಗ ನೀರ್ ಕುಡಿದಂತಹ ಪಕ್ಷದಲ್ಲಿ ದೇಹ ತಣ್ಣಗಿರುತ್ತೆ. ಹಾಗೆ ಬಿಸಿ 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 ಕಾಫಿ ಕುಡಿದಂತ ಪಕ್ಷದಲ್ಲಿ ಸೆಕೆ ಆಗುತ್ತೆ, ಬೆವರು ಬರುತ್ತೆ. ಹಾಗೆ ಆಯಿಲ್ ಇತ್ಯಾದಿ ರಸ ಇತ್ಯಾದಿ ರಾಸಾಯನ ಅಂಶಗಳನ್ನ ಹಾಕಿದಂತ ಪಕ್ಷದಲ್ಲಿ ದೇಹ ಹೀರ್ಕೊಳ್ಳುತ್ತೆ, ಅದೇ ರೀತಿಯಾಗಿ ಉತ್ಪತ್ತಿನೂ ಕೂಡ ಮಾಡುತ್ತೆ. ಆಗ ಸಕಾರಾತ್ಮಕ ಬ್ಯಾಕ್ಟೀರಿಯಾಗಳು ಉತ್ಪನ್ನವಾದಂತಹ ಪಕ್ಷದಲ್ಲಿ ಈ ಗುಣದಿಂದ ಕೂಡಿರ್ತವೆ, ತುಂಬಾ ಸ್ಟ್ರಾಂಗ್ ಆಗಿರ್ತವೆ. ಆಗೇನ್ ಮಾಡ್ತವೆ, ಯಾರು ಡೆಡ್ಲಿ ಆ ಒಂದು ಕೀಟಾಣುಗಳು ಇರ್ತಾವೆ ಅವುಗಳನ್ನ ಕೊಲ್ತಾವೆ. ಈ ಕೀಟಾಣುಗಳಿರೋದೇ ನೆಗೆಟಿವಿಟಿ, ಕೆಟ್ಟ ವಾಯುತತ್ವ, ಕೆಟ್ಟಗಳನ್ನ ಕಾರ್ಯವನ್ನು ಮಾಡ್ಕೊಂಡಿರುವ ಕಾರಣದಿಂದ ಅವುಗಳಲ್ಲಿ ಕೆಟ್ಟ ರೋಗ ಇತ್ಯಾದಿ ಎಲ್ಲ ಇರ್ತವೆ, ಅದು ನಷ್ಟ ಆಗ್ತಾ ಬರ್ತವೆ. ಹೀಗೆ ರಾಸಾಯನಿಕ ಮತ್ತು ಔಷಧಿ ಉಂಡೆಗಳಿಂದ ದೇಹವನ್ನ ಸಕ್ಷಮ ಆರೋಗ್ಯಪೂರ್ಣವಾಗಿಡಲು ಸಾಧ್ಯ ಆಗದೆ, ಇದಕ್ಕೆ ರಸಾಯನ ವಿದ್ಯೆ ಅಂತ ಕರೀತಾರೆ. ಈ ಒಂದು ವಿದ್ಯೆಯಿಂದ ನಮ್ಮ ಪೂರ್ವಜರೆಲ್ಲ ಕೂಡ ನೂರ್ ನೂರು ವರ್ಷ ಯಾವುದೇ ತೊಂದರೆ ಇಲ್ಲದೆ ಬದುಕ್ತಾ ಇದ್ರು. ಗೊತ್ತು ಅವರಿಗೆ ಔಷಧಿ ವಿಧಾನ. ಈ ಒಂದು ಔಷಧಿ ವಿಧಾನವನ್ನು ಬಳಸ್ಕೊಂಡು ಅವರು ಚೆನ್ನಾಗಿದ್ರು, ಅವ್ರ ಕುಟುಂಬನ ಚೆನ್ನಾಗಿದ್ರು, ಮಕ್ಳಿಗೂ ಕೂಡ ವಿದ್ಯೆಯನ್ನ ಕೊಟ್ಟಿರ್ತಾ ಇದ್ರು. ಹೀಗೆ ಯಾರು ಔಷಧಿ ಚಿಕಿತ್ಸೆ ಕಾರ್ಯಗಳನ್ನು ಮಾಡ್ತಾರೆ ಅಂತ ಜಾಗಗಳಲ್ಲಿ ಅವಶ್ಯವಾಗಿ ಕರೆಕ್ಟಾಗಿ ಚಿಕಿತ್ಸೆ ಮಾಡೋರಿದ್ರೆ ಅದರ ಔಷಧಿ ಪ್ರಯೋಜನವನ್ನು ಕೂಡ ಪಡೆದು ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಅದನ್ನ ನಿವಾರಣೆ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ತಗೊಳ್ಳಿ, ಅದು ನೆಗೆಟಿವಿಟಿಯನ್ನು ಕೊಲ್ತಕ್ಕಂತಹ ವಾಯುತತ್ವವನ್ನ ಉತ್ಪತ್ತಿ ಮಾಡುತ್ತೆ. ಆಗ ನೆಗೆಟಿವಿಟಿ ನಷ್ಟ ಆಗೋದು, ಓಡೋಗೋದು, ಇಂಥ ಕಾರ್ಯಗಳೆಲ್ಲ ಆಗುತ್ತೆ.
ನೀವು ಸ್ಮೆಲ್ಗಳನ್ನ ತಗೊಳ್ಳೋದ್ರಿಂದ ಆ ನೆಗೆಟಿವಿಟಿ ಕೀಟಾಣುಗಳೇನಿರ್ತಾವೆ ಅವೆಲ್ಲ ನಷ್ಟಗೊಳ್ತಾ ಬರ್ತವೆ. ದೇಹ ಆರೋಗ್ಯಪೂರ್ಣ ಆಗ್ತಾ ಹೋಗುತ್ತೆ, ಆತ್ಮದ ಶಕ್ತಿ ಕುಗ್ಗುತ್ತೆ, ಗಾತ್ರ ಕುಗ್ಗುತ್ತೆ, ಅವುಗಳ ಕಾರ್ಯ ನಿಮ್ಗೆ ತೊಂದರೆ ಕೊಡ್ತಕ್ಕಂಥ ಕಾರ್ಯಗಳು ಕುಗ್ತಾವೆ, ಅವೇ ಮಂಕಾಗ್ತಾವೆ ಅಥವಾ ಮೂರ್ಛೆ ಹೋಗ್ತಕ್ಕಂಥ ಸ್ಥಿತಿ ಆಗುತ್ತಲ್ಲ ಆ ರೀತಿಯಾಗಿ ಆಗ್ತಾವೆ, ಇಲ್ಲ ನೋವಿಗೆ ಒಳಗಾಗ್ತಾವೆ, ಬಾಧೆಗೆ ಒಳಗಾಗ್ತಾವೆ, ಅವುಗಳ ಹಣೆ ಬರ, ಅವುಗಳು ತಂದಂತ ಭಾಗ್ಯ, ಈ ತರದ ಕಾರ್ಯಾಚರಣೆ ಆಗ್ತಾ ಇರುತ್ತೆ. ದೈವದ ಬಲ ಬೇಕು, ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಳ್ಳಿ, ಜೊತೆಗೆ ಸ್ಮೆಲ್ ತಗೊಳ್ಳಿ, ಮೈಗೆಗೆ ಇಟ್ಕೊಳ್ಳಿ, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡಿ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ನಿರಂತರ ಬಳಸಬೇಕು. ನಿಮ್ಮ ಸಮಸ್ಯೆಗಳ ನಿವಾರಣೆ ಆದ್ಮೇಲೆ ವಾರಕ್ಕೊಂದ್ಸಾರಿ ಬಳಸಿದ್ರೆ ಸಾಕು. ನಂತರದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ ಅಂಗಡಿ ಮೇಲೆ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹದಲ್ಲಿ ಆತ್ಮಗಳಿಂದ ರೋಗ ರುಜಿನಿ ಇತ್ಯಾದಿ ಸಮಸ್ಯೆಗಳಾಗ್ತಾ ಇದ್ರೆ, ಬಾಧೆಗಳಾಗ್ತಾ ಇದ್ರೆ, ದೇಹದ ಮೇಲೆ ನಿಮ್ಗೆ ಕಂಟ್ರೋಲ್ ಇಲ್ಲ ಅಂದ್ರೆ ಈ ಆಯಿಲ್ ಅನ್ನು ಬಳಸಿ ನೋಡಿ, ಸಾಕಷ್ಟು ನಿಮ್ಗೆ ಪರಿಣಾಮಕಾರಿಯಾದಂಥ ಸಕಾರಾತ್ಮಕ ರಿಸಲ್ಟ್ ಲಭ್ಯ ಆಗುತ್ತೆ. ತಲೆಗೆ ಹಚ್ಚೋ ಆಯಿಲಿಂದಾನು ಲಭ್ಯ ಆಗುತ್ತೆ, ಮೈಗೆ ಹಚ್ಚೋ ಆಯಿಲಿಂದ ಲಭ್ಯ ಆಗುತ್ತೆ. ಹಾಗೆ ಪೌಡರ್ ಕೂಡ ಇದೆ, ಸ್ನಾನಕ್ಕೆ ಬಳಸೋದ್ರಿಂದ ಒಂದು ತಿಂಗಳು ನೀವು ಬಳಸಿ ನೋಡಿ, ಸಕಾರಾತ್ಮಕ ರಿಸಲ್ಟ್ ಅನ್ನ ಪಡಿಬಹುದು. ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ತಕ್ಕಂಥ ಕಾರ್ಯವನ್ನು ನೀವು ಕೂಡ ಮಾಡ್ಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದ್ರೆ ರಸಾಯನ ಔಷಧಿ, ಆ ಒಂದು ಔಷಧಿಯನ್ನು ಕೂಡ ಪಡಿಬಹುದು. ಮಾರ್ಗದರ್ಶನದ ಮೂಲಕ ತಗೊಂಡ್ರೆ ಅಂತ ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರ ಅಂದ್ರೆ ಇದನ್ನೇನ್ ಬಳಕೆ ಮಾಡ್ತಾ ಇರ್ತಾರೆ, ಆಚರಣೆ ಮಾಡ್ತಾ ಇರ್ತಾರೆ, ಇದರಿಂದ ಉಂಟಾಗಿರ್ತಕ್ಕಂತಹ ಸಮಸ್ಯೆಗಳು. ಜ್ಯೋತಿಷಾಸ್ತ್ರ ಅಂತ ಅಂದ್ರೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಜೀವನದ ಯಾವುದೇ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಆಯಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ಮಾಡಿಕೊಂಡು ಪರಿಣಾಮಕಾರಿಯಾದಂತಹ ವಿಷಯಗಳನ್ನ ನೀವು ತಿಳ್ಕೊಂಡು ಆ ಒಂದು ಸಮಸ್ಯೆ ನಿವಾರಣೆಯನ್ನ ಮಾಡ್ಕೋಬಹುದು ಅಂತ ಹೇಳ್ತಾ ಫೋನ್ ನಂಬರ್ ಹೇಳಿದ್ದೀನಿ. ಅದೇ ಒಂದು ಪೌಡರ್ ಇತ್ಯಾದಿಗೆ ಅದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಮತ್ತೆ ಕನ್ಸಲ್ಟೇಷನ್ ತಗೊಂಡು ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅನ್ಯದ ಕರೆಗಳನ್ನು ಮಾಡಬೇಡಿ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.